ಗೊತ್ತಿರೋ ಹಂಗೆ ದ್ವಾರಕೇಶ್ ಅಂಕಲು ಇನ್ನು ನಮ್ಮ ಜೊತೆ ಇಲ್ಲ. ಏಪ್ರಿಲ್ ಹದಿನಾರನೇ ತಾರೀಕು ಮೂರು ವರ್ಷದಿಂದ ಅವ್ರ ಶ್ರೀಮತಿಯವರಿಗೆ ಅನಾಹುತ ಆಗಿ ತೀರೋದಕ್ಕೂ ಈಗ ಮೂರು ವರ್ಷ ನಂತರ ಏಪ್ರಿಲ್ ಹದಿನಾರನೇ ತಾರೀಕಿಗೆ ದ್ವಾರಕೇಶ್ ಅಂಕಲ್ಗೂ ಹಿಂಗೆ ಆಗಿದೆ. ಅವ್ರ ಶ್ರೀಮತಿ ಅವ್ರ ಜೊತೆ ಸೇರಿರ್ತಾರೆ. And also he had a beautiful journey. ಒಳ್ಳೆ ತಂದೆಯಾಗಿ, ಒಳ್ಳೆ ಗಂಡನಾಗಿ, ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ನಿರ್ಮಾಪಕ, ನಿರ್ದೇಶಕ, ಒಳ್ಳೆ ನಟ ಆಗಿ ಒಂದು ಬೃಹತ್ ಜರ್ನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ನೇತ್ರದಾನ ಮಾಡಿದ್ದಾರೆ. ಈಗಿನ ಪೀಳಿಗೆಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಿ ಹೋಗಿದ್ದಾರೆ. ಅವರೆಲ್ಲಿದ್ದರೂ ಖುಷಿಯಾಗಿರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.
ರಾಮಲಿಂಗ ಯಾಕಣ್ಣ ಬರ್ರಿ ಅಣ್ಣ, ಹುಷಾರು ಹುಷಾರು ಹುಷಾರು. ಅಣ್ಣ ನೀವು ಒಂಚೂರು ಸೈಡ್ ಬನ್ನಿ. ಅಣ್ಣ ಸ್ನೇಹಿತರೆ, ಅಣ್ಣ ನೀನ್ ಸೈಡ್ ಬಾ. ಅಣ್ಣ ಹಿಂದೆ ಬರ್ರಿ ಅಣ್ಣ, ಹಿಂದೆ ಬರ್ರಿ ಅಣ್ಣ. ಯಾಕಣ್ಣ ಹಿಂಗೆ ಸ್ನೇಹಿತರೆ?
ಒಬ್ಬ ಒಳಗ್ ಬಾ ನೀವು ಬಾ.